ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ
AjjiHelidakathe ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಮರೆವು ಅನ್ನೋದು ವಯಸ್ಸಾದ್ಮೇಲೆ ಕಾಣಿಸ್ಕೊಳ್ಳೋ ತೀರಾ ಕಾಮನ್ ಸಮಸ್ಯೆ. ಈಗಂತೂ ಚಿಕ್ಕ ಮಕ್ಕಳಿಗೂ ಮರೆವು ಸಾಮಾನ್ಯ. ಇವತ್ತು ನಮ್ ಚಾರ್ಲಿಯ ತಾತ ಅವರ ವಾಚನ್ನ ಮರೆತು ಎಲ್ಲೋ ಇಟ್ಬಿಟ್ಟಿದಾರಂತೆ. ಚಾರ್ಲಿ ತನ್ನ ಬುದ್ಧಿವಂತಿಕೆ ಬಳಸಿ ವಾಚನ್ನ ಹುಡುಕಿದಂತೆ. ಯಾವ ತರ ಅನ್ನೋದನ್ನ ನೋಡೋಣ ಬನ್ನಿ.
ಮಕ್ಕಳ, ಎಲ್ರೂ ಬಂದಿದ್ದೀರಾ? ಬನ್ನಿ, ನಿಮ್ಗಿವತ್ತು ಹೇಳೋಕೆ ಒಂದೊಳ್ಳೆ ಕಥೆ ತಂದಿದ್ದೀನಿ. ನಮ್ ಬುದ್ಧಿವಂತ ಚಾರ್ಲಿ ತಾಳ್ಮೆಯಿಂದ ಯೋಚನೆ ಮಾಡಿ ಎಂಥ ಉಪಕಾರ ಮಾಡ್ದ ಅನ್ನೋ ಕತೆ ಇದು. ಒಂದಿನ ಚಾರ್ಲಿ ಮನೆ ಅಂಗಳದಲ್ಲಿ ಚಾರ್ಲಿ ಮತ್ತು ಚಿಂಪಿ ಆಟ ಆಡ್ತಾ ಇದ್ರು. ಹೀಗೆ ಇಬ್ರು ಆಟ ಆಡ್ತಿರುವಾಗ ಒಬ್ಬ ಅಜ್ಜ ಹಾಗೂ ಅಜ್ಜನ ಜೊತೆ ಒಬ್ಬ ಹುಡುಗ ಚಾರ್ಲಿ ಮನೆಗ್ ಬಂದ್ರು. ಅವರು ಚಾರ್ಲಿಯ ತಾತ. ತುಂಬಾ ದಿನವಾಗಿತ್ತಲ್ವಾ ಮಕ್ಕಳ, ಮೊಮ್ಮಗನನ್ನ ಕರ್ಕೊಂಡು ಮಗಳ ಮನೆಗ್ ಬಂದಿದ್ರು. ಚಾರ್ಲಿಗೆ ತಾತ ಬಂದಿದ್ದನ್ನ ನೋಡಿ ಖುಷಿಯೋ ಖುಷಿ. ಚಾರ್ಲಿ ಖುಷಿಯಾಗಿರೋದನ್ನ ನೋಡಿ ಚಿಂಪಿಗೂ ಖುಷಿ. ಅಜ್ಜನ್ ಜೊತೆ ಒಬ್ಬ ಹುಡುಗ ಬಂದಿದ್ನಲ್ಲ, ಆ ಹುಡುಗನ ಹೆಸರು ಚಂದು ಅಂತ. ಚಂದು ಮತ್ತು ಚಾರ್ಲಿ ಇಬ್ರು ತುಂಬಾ ಬೇಗ ಸ್ನೇಹಿತರಾದ್ರು. ಅದು ಅಲ್ಲದೆ ಚಂದುಗೆ ಚಿಂಪಿ ಜೊತೆಗೂ ಕೂಡ ಬಲು ಬೇಗ ಸ್ನೇಹ ಬೆಳೀತು ಮಕ್ಕಳ. ಒಂದೇ ದಿನದಲ್ಲಿ ಮೂವರು ತುಂಬಾ ಒಳ್ಳೆ ಸ್ನೇಹಿತರಾದ್ರು. ಮೂವರು ಒಟ್ಟಿಗೆ ಊಟ ಮಾಡ್ತಿದ್ರು, ಒಟ್ಟಿಗೆ ಆಟವಾಡ್ತಿದ್ರು. ಒಂದೆರಡು ದಿನಗಳಾದ್ಮೇಲೆ ಚಂದು ಮನೆ ಮುಂದ್ ಕೂತು ಗೊಳೋ ಅಂತ ಅಳ್ತಿದ್ದ. ಚಾರ್ಲಿ ಮತ್ತು ಚಿಂಪಿಗೆ ಅವನು ಯಾಕೆ ಹಾಗಳ್ತಿದ್ದಾನೆ ಅನ್ನೋದು ಗೊತ್ತೇ ಆಗ್ಲಿಲ್ಲ. ಇಬ್ರು ತಲೆ ಕೆರ್ಕೊಂಡು ನೋಡ್ತಾ ಇದ್ರು. ಮೊದಲು ಚಾರ್ಲಿ ಮುಂದೆ ಬಂದು, ಚಂದು ಯಾಕೆ ಹೀಗಳ್ತಾ ಇದ್ದೀಯಾ, ಏನಾಯ್ತು, ಅಜ್ಜ ಏನಾದ್ರೂ ಅಂದ್ರ ಅಂತ ಕೇಳ್ದ. ಅದಕ್ಕೆ ಚಂದು ಅಳ್ತಾ ಅಳ್ತಾನೆ ಇಲ್ಲ ಅಂತ ಹೇಳ್ದ. ಆಮೇಲೆ ಚಿಂಪಿ ಅವನ ಪಕ್ಕದಲ್ಲಿ ಕೂತು, ಓಹೋ, ಬಂದು ತುಂಬಾ ದಿನಗಳಾಯ್ತಲ್ಲ, ಹಾಗಾಗಿ ಅಪ್ಪ ಅಮ್ಮನ ನೆನಪಾಗ್ತಾ ಇದೀಯಾ ಅಂತ ಕೇಳ್ದ. ಆಗ್ಲೂ ಚಂದು ಕಣ್ಣು ಒರೆಸ್ಕೊಳ್ತಾ ಇಲ್ಲ ಅಂತಲೇ ಹೇಳ್ದ. ಎಷ್ಟು ಹೊತ್ತಾದ್ರೂ ಚಂದು ಯಾಕೆ ಅಳ್ತಿದ್ದಾನೆ ಅಂತ ಇಬ್ರಿಗೂ ಗೊತ್ತೇ ಆಗ್ಲಿಲ್ಲ. ಕೊನೆಗೆ ಚಾರ್ಲಿ ಮನೆ ಒಳಗಡೆ ಹೋಗಿ ಅವರಮ್ಮನನ್ನ ಕರ್ಕೊಂಬಂದ.
ಚಾರ್ಲಿ ತಾಯಿ, ಏನಪ್ಪ ಚಂದು, ಹೊಟ್ಟೆ ಹಸಿವಾಗ್ತಾ ಇದ್ಯಾ, ರವೆ ಉಂಡೆ ಮಾಡ್ಕೊಡ್ಲಾ ಅಂತ ಕೇಳಿದ್ರು. ಆಗ್ಲೂ ಚಂದು ಅತ್ಕೊಂಡೇ ಇದ್ದ. ಯಾರೆಷ್ಟೇ ಕೇಳಿದ್ರೂ ಉತ್ತರನೇ ಕೊಡ್ಲಿಲ್ಲ ಆ ಚಂದು. ಕೊನೆಗೆ ಅಜ್ಜ ಬಂದ್ರು. ಬಂದ್ ಬಂದವರೇ ಜೋರಾಗಿ, ಹೇ ಚಂದು, ಅಳೋದನ್ನ ನಿಲ್ಸಿ ಯಾಕೆ ಅಳ್ತಿದ್ಯಾ ಅಂತ ಹೇಳು ಅಂದ್ರು. ಆಗ ಚಂದು, ನಾನು ನನ್ನ ಒಂದು ಸಾವಿರ ರೂಪಾಯಿ ಕಳ್ಕೊಂಡೆ ಅಂತ ಹೇಳಿ ಗೊಳೋ ಅಂತ ಹತ್ಬಿಟ್ಟ. ಇದನ್ ಕೇಳ್ತಿದ್ದ ಹಾಗೆ ಅಲ್ಲಿದ್ದವರೆಲ್ಲ ಕಂಗಾಲಾದ್ರು. ಅವರಜ್ಜ, ನಿನ್ನ ಹತ್ರ ಎಲ್ಲೋ ಇತ್ತು ಅಷ್ಟೊಂದು ಹಣ ಅಂತ ಕೇಳಿದ್ರು. ಆಗ ಚಂದು ಏನಂದ ಗೊತ್ತಾ ಮಕ್ಕಳ, ಇವತ್ತು ನಮ್ಮ ಶಾಲೆಯಲ್ಲಿ ಓಟದ ಪಂದ್ಯ ಇತ್ತು, ಅದನ್ನ ಆಡಿ ಗೆದ್ದಿದ್ರೆ ಒಂದು ಸಾವಿರ ರೂಪಾಯಿ ಬಹುಮಾನ ಕೊಡ್ತಿದ್ರು ಅಂದ. ಇದನ್ ಕೇಳಿದ ಚಾರ್ಲಿ ಚಿಂಪಿಗೆ ತುಂಬಾನೇ ನಗು ಬಂತು. ಚಾರ್ಲಿ ತಾಯಿ ಮತ್ತು ಅಜ್ಜ ಇಬ್ರು ಮನ್ಸಲ್ಲೇ ನಕ್ಕೊಂಡ್ರು. ಅಲ್ವೋ, ನೀನಿವಾಗ ಇಲ್ಲಿದ್ಕೊಂಡು ಅಲ್ಲಾಗ್ತಾ ಇರೋ ಆಟದ ಬಗ್ಗೆ ಯೋಚನೆ ಮಾಡ್ತಾ ಅಳ್ತಿದೀಯಲ್ಲ, ಎಂತ ದಡ್ಡ ನೀನು. ಆಡಿ ಸೋತು ಬೇಜಾರಾದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಆಟ ಆಡ್ದೇನೆ ಹೀಗತ್ರೆ ಜನ ನಿನ್ನನ್ನ ಮುಟ್ಟಾಳ ಅಂತಾರೆ ಅಷ್ಟೇ ಅಂದ್ರು ಅಜ್ಜ. ಆಮೇಲೆ ಚಂದು ಹತ್ತು ಹತ್ತು ಸಾಕಾಗಿ ಸುಮ್ನಾದ. ಸ್ವಲ್ಪ ಹೊತ್ತಾದ್ಮೇಲೆ ಚಾರ್ಲಿ ಹಾಗೂ ಚಿಂಪಿ ಜೊತೆ ಆಟ ಆಡೋಕೆ ಹೊರಟ. ಅಷ್ಟೊತ್ತಿಗೆ ಊಟದ ಸಮಯ ಆಗಿತ್ತು. ಚಾರ್ಲಿ ಮತ್ತು ಚಿಂಪಿ ಹಾಗೂ ಚಂದು ಮೂರು ಒಳಗಡೆ ಊಟಕ್ಕೆ ಅಂತ ಬಂದ್ರು. ಒಳಗಡೆ ಬಂದು ನೋಡಿದ್ರೆ ಅಜ್ಜ ನೆಲದಲ್ಲಿ ಏನನ್ನೋ ಹುಡುಕಾಡ್ತಿದ್ದಾರೆ. ಹುಡುಗರಿಗೂ ಅಜ್ಜ ಏನನ್ ಹುಡುಕ್ತಿದ್ದಾರೆ ಅಂತ ಕುತೂಹಲ ಶುರುವಾಯ್ತು. ಅಜ್ಜನ ಹತ್ರ ಬಂದ ಚಾರ್ಲಿ, ಅಜ್ಜ ಅಜ್ಜ ಏನ್ ಹುಡುಕ್ತಿದ್ದೀರಿ ಅಂತ ಕೇಳ್ದ. ಆಗ ಅಜ್ಜ, ನನ್ನ ಮದುವೆಲಿ ನಿನ್ನ ಅಜ್ಜಿ ನಂಗೊಂದು ಗಡಿಯಾರ ಕೊಟ್ಟಿದ್ರು, ಅದೆಲ್ಲೋ ಬಿದ್ದು ಹೋಗಿದೆ, ಮನೇಲೆಲ್ಲ ಹುಡುಕಾಡ್ದೆ ಸಿಗ್ತಾ ಇಲ್ಲಪ್ಪ ಅಂತ ಹೇಳಿದ್ರು. ಅಡುಗೆ ಮನೆಯೊಳಗೆ ಅಡುಗೆ ಮಾಡ್ತಿದ್ದ ಚಾರ್ಲಿ ತಾಯಿ ಸೌಟ್ ಹಿಡ್ಕೊಂಡೇ ಹಾಲಿಗೆ ಬಂದ್ರು. ತಾತ ಮೊಮ್ಮಗ ಇಬ್ರು ನಿಮ್ ವಸ್ತುನ ಕಳ್ಕೊಳ್ಳೋಕೆ ನಮ್ಮನೆಗ್ ಬಂದ್ ಹಾಗಿದೆ. ಚಾರ್ಲಿ, ನಾನು ಊಟಕ್ಕೆ ಎಲ್ಲ ಜೋಡ್ಸೋಷ್ಟ್ರಲ್ಲಿ ತಾತನ ಗಡಿಯಾರ ಹುಡುಕೊಡು, ಆಗ ನಿನ್ನನ್ನ ಬುದ್ಧಿವಂತ ಅಂತೀನಿ ಅಂತ ಹೇಳಿ ಹೋದ್ರು. ಚಾರ್ಲಿಗೆ ಹೇಗಾದ್ರೂ ಮಾಡಿ ಅಮ್ಮನ ಹತ್ರ ಜಾಣ ಅಂತ ಅನ್ನಿಸ್ಕೊಳ್ಳೋ ಆಸೆ ಆಯ್ತು. ಬಾರೋ ಚಿಂಪಿ ಅಂತ ಅವನನ್ನು ಕರ್ಕೊಂಡು ಗಡಿಯಾರ ಹುಡುಕೋದಕ್ ಹೊರಟ. ಚಂದು ಕೂಡ ಅವರನ್ನ ಹಿಂಬಾಲಿಸ್ದ. ಮೂರು ಮಂದಿ ಹೇ ಅಲ್ ನೋಡು, ನೀನಿಲ್ ನೋಡು ಅಂತ ಗಲಾಟೆ ಮಾಡ್ಕೊಂಡು ಮನೇನೆಲ್ಲ ಹುಡುಕಾಡಿದ್ರು. ಗಡಿಯಾರ ಮಾತ್ರ ಸಿಗಲೇ ಇಲ್ಲ. ಆಗ ಚಾರ್ಲಿ ಅಜ್ಜನ ಹತ್ರ ಬಂದು, ತಾತ ನೀವು ಕೊನೆ ಸಲ ಗಡಿಯಾರ ನೋಡಿದ್ದು ಎಲ್ಲಿ ಅಂತ ಕೇಳ್ದ. ಆಗ ತಾತ, ಅದೇ ನನ್ನ ಕೋಣೆಲಿ ನೋಡಿದ್ದು ಅಂತ ಹೇಳಿದ್ರು. ಮತ್ತೆ ಚಾರ್ಲಿ ಅಜ್ಜ ಇದ್ದ ರೂಮಿಗೆ ಹೋದ. ಜೊತೆಗೆ ಚಿಂಪಿ ಮತ್ತು ಚಂದು ಕೂಡ ಇದ್ರು. ಎಷ್ಟು ಹುಡುಕಿದ್ರು ಗಡಿಯಾರ ಸಿಗ್ಲೇ ಇಲ್ಲ. ಒಳಗಡೆಯಿಂದ ಅಮ್ಮ ಹೇಳಿದ್ರು, ಚಾರ್ಲಿ ನಾನು ಅಡ್ಗೆ ಇಟ್ಟಿದ್ದೀನಿ, ಬಂದು ಊಟಕ್ಕೆ ಕೂತ್ಕೋ, ಆಮೇಲೆ ಹುಡ್ಕೋಣ ಅಂತ. ಆದ್ರೆ ಚಾರ್ಲಿಗೆ ಅವರಮ್ಮ ಹೇಳಿದ್ದು, ಜಾಣನಾಗಿದ್ರೆ ಊಟಕ್ಕೆ ಕೂರೋ ಮುಂಚೆ ಗಡಿಯಾರ ಹುಡುಕು ಅಂತಲ್ವಾ. ಹಾಗಾಗಿ ಈಗ ಚಾರ್ಲಿ ಚೆನ್ನಾಗಿ ಯೋಚನೆ ಮಾಡ್ದ ಮಕ್ಕಳ, ಅವನಿಗೊಂದು ಉಪಾಯ ಹೊಳೀತು.
ಪಕ್ಕದಲ್ಲಿ ಗಲಾಟೆ ಮಾಡ್ಕೊಂಡು ನಿಂತಿದ್ದ ಚಂದು ಹಾಗೂ ಚಿಂಪಿನ, ನೀವಿಬ್ರು ಇಲ್ಲಿಂದ ಆಚೆ ಹೋಗಿ, ನಾನು ಆಮೇಲೆ ಬರ್ತೀನಿ ಅಂತ ಹೊರಗೆ ಕಳಿಸ್ದ. ಅವರಿಬ್ರು ಆಚೆ ಹೋದ್ಮೇಲೆ ಕೋಣೆಯ ಕಿಟಕಿ ಬಾಗಿಲುಗಳನ್ನು ಮುಚ್ಚಿದ. ಈಗ ನೆಲದ ಮೇಲೆ ಕಣ್ಣು ಮುಚ್ಕೊಂಡು ಕೂತ. ಒಂದೆರಡು ನಿಮಿಷ ಆಯ್ತು. ಅವನಿಗಾಗ ಟಿಕ್ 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 ಅಂತ ಮೆಲ್ಲಗೆ ಸದ್ದು ಕೇಳಿಸ್ತು. ತಕ್ಷಣ ಆ ಸದ್ದು ಬಂದ ದಿಕ್ಕಿಗೆ ಹೋಗಿ ನೋಡ್ದ. ಮಂಚದ ಹಿಂಬದಿಯಲ್ಲಿ ಗಡಿಯಾರ ಬಿದ್ದಿತ್ತು ಮಕ್ಕಳ. ಅದನ್ನ ಎತ್ಕೊಂಡು ಬಂದು ತಾತನ ಕೈ ಕೊಟ್ಟ. ಚಾರ್ಲಿಯ ಜಾಣತನ ನೋಡಿದ ಅಜ್ಜ ಚಾರ್ಲಿ ಹಣೆಗೊಂದು ಮುತ್ತು ಕೊಟ್ರು. ನಂತರ ಅವನ ತಾಯಿ ಇದನ್ನ ಹೇಗೆ ಪತ್ತೆ ಹಚ್ಚದೆ ಅಂತ ಕೇಳಿದ್ರು. ಆಗ ಚಾರ್ಲಿ ತನ್ನ ಉಪಾಯದ ಬಗ್ಗೆ ಹೇಳ್ದ. ಅವರಮ್ಮನು ಚಾರ್ಲಿಯ ಬುದ್ಧಿವಂತಿಕೆ ನೋಡಿ ಮೆಚ್ಚಿಕೊಂಡ್ರು. ಎರಡು ದಿನ ಚಾರ್ಲಿ ಜೊತೆಗಿದ್ದ ಚಂದು ಕೂಡ ಅವನ ಜಾಣತನವನ್ನ ಅಭ್ಯಾಸ ಮಾಡ್ಕೊಂಡ. ನಂತರ ತನ್ನೂರಿಗೆ ಹೊರಟ. ನೋಡಿದ್ರ, ಸಮಯಕ್ಕೆ ತಕ್ಕ ಹಾಗೆ ನಾವು ನಮ್ಮ ಜಾಣತನವನ್ನ ಪ್ರದರ್ಶಿಸಬೇಕು. ನಾವೆಷ್ಟೇ ಬುದ್ಧಿವಂತರಾಗಿದ್ರು ಅದನ್ನ ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಗೊತ್ತಿಲ್ದಿದ್ರೆ ನಾವು ದಡ್ಡರಾಗಿ ಇದ್ಬಿಡ್ತೀವಿ ಮಕ್ಕಳ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.